ಹಂದರ ಬರಬ ಶಖ್ಯನ ಹಂದರಬ. ಎಲ್ರಿಗೂ ಪ್ರೈಸ್ the lord. ಇವತ್ತಿನ ಆತ್ಮಿಕ ಭೋಜನ ಜ್ಞಾನೋಕ್ತಿ 23ನೇ ಅಧ್ಯಾಯ 7ನೇ ವಚನ. ಎಲ್ರಿಗೂ ತಿಳಿದಿದ್ದು, ಎಲ್ಲರೂ ತುಂಬ ಸಾರಿ ನಾವು ಈ ವಚನವನ್ನು ಓದಿದವರಾಗಿದ್ದೀವಿ. ಆದರೂ ಒಂದ್ಸಲ ಇನ್ನೊಂದ್ಸಲ ಈ ವಚನವನ್ನು ಮನನ ಮಾಡೋಣ. ಇಲ್ಲಿ ಏನು ಹೇಳ್ತದೆ ಈ ವಾಕ್ಯ ಅಂದರೆ, ಅವನು ತನ್ನ ಒಳಗಿನ ಯೋಚನೆಯಂತೆ ಇದ್ದಾನೆ. ಯಾರು? ನಾನು, ನಾವು. ನಮ್ಮ ಒಳಗೆ ನಾವು ಏನನ್ನ ಯೋಚಿಸ್ತಾ ಇರ್ತೀವಿ, ನಮ್ಮ ಒಳಗೆ ಏನು ಥಿಂಕಿಂಗ್ ನಡೀತಾ ಇರ್ತೇವೆ, ಅದರಂತೆ ನಾವಿದ್ದೀವಿ. ಹಾಲೆಲೂಯ. ನೋಡಿ, ನಾವು ಆದಿಕಾಂಡದಿಂದ ಪ್ರಕಟಣೆವರೆಗೂ ಎಲ್ಲಷ್ಟು ಆಲ್ಮೋಸ್ಟ್ ಬೈಬಲ್ ಅರಿತಿದವರಾಗಿದ್ದೀವಿ, ವಾಕ್ಯಗಳ ಜ್ಞಾನ ಹೊಂದಿದವರಾಗಿದ್ದೀವಿ, ವಾಕ್ಯವನ್ನು ತಿಳ್ಕೊಂಡವರಾಗಿದ್ದೀವಿ. ಬೈಬಲ್ ವಾಕ್ಯದನ್ನು ಹೆಂಗೆ ಓದಬೇಕು, ಬೈಬಲ್ ವಾಕ್ಯವನ್ನು ಹೆಂಗೆ ನಾವು ಮೆಡಿಟೇಟ್ ಮಾಡಬೇಕು, ಅದೇ ವಾಕ್ಯ ನಾವು ಹೆಂಗೆ ಘೋಷಣೆ ಮಾಡಬೇಕು, ಅದೇ ಬೈಬಲ್ ವಾಕ್ಯನ ಬಳಸ್ಕೊಂಡು ನಾವು ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅನ್ನೋ ಜ್ಞಾನ ನಾವು ಹೊಂದಿದವರಾಗಿದ್ದೀವಿ, ತಿಳ್ಕೊಂಡಿವಿ ನಾವು. ಆದರೂ ಎಷ್ಟೋ ಸಾರಿ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಸಿಗಲ್ಲ. ಹಾಲೆಲೂಯ. ಯಾಕೆ ಪ್ರಶ್ನೆ ಬರ್ತದಲ್ರಿ, ಯಾಕೆ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಸಿಗಲ್ಲ? ನಮ್ಮ ಪ್ರಾರ್ಥನೆ ಮಾಡೋ ರೀತಿ ತಪ್ಪ, ಅಥವಾ ನಮ್ಮ ಪ್ರಾರ್ಥನೆ ದೇವ್ರು ಕೇಳೋದಿಲ್ವೋ, ಅಥವಾ ನಮ್ಮ ಪ್ರಾರ್ಥನೆ ಮಾಡೋ ಪದ್ಧತಿಯಲ್ಲಿ ನಾವೆಲ್ಲೋ ಒಂದು ಕಡೆ ಬ್ಯಾಕ್ ಸ್ಲೈಟ್ ಆಗ್ತಾ ಇದೀವ, ಎಲ್ಲೋ ಒಂದು ಕಡೆ ನಮ್ಗೆ ಇನ್ನೂ ಸ್ವಲ್ಪ ಜ್ಞಾನ ಬೇಕು ಅಂತ ಅನಿಸ್ತಾ ಇದೆಯಾ? ಹಾಲೆಲೂಯ. ರಿವಾ ಸೋಖೋಲ ಹಂದರ ಬರ ಬರ ಖತರ ಹಂದರ. ವಾಕ್ಯ 23, ಜ್ಞಾನೋಕ್ತಿ 23 ಏನು ಹೇಳ್ತದೆ? ನಮ್ಮ ಒಳಗಿನ ಯೋಚನೆಯಂತೆ ಇದ್ದೀವಿ. ಹಾಲೆಲೂಯ. ಇಲ್ಲಿ ನೋಡ್ರಿ, ಈ ವಾಕ್ಯದ ಪ್ರಕಾರ ನಾವು ನೋಡುವುದಾದ್ರೆ ನಾವು ಎಷ್ಟೋ ಸಲ ಕೀರ್ತನೆ 91ರಂತೆ ಪರಾತ್ಪರನ ಮೊರೆ ಹೊಕ್ಕಿನ ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿದ್ದು, ನಾನು ಯೆಹೋವನಿಗೆ ನೀನೇ ನನ್ನ ಶರಣ, ನನ್ನ ದುರ್ಗವು, ನಾನು ಭರವಸೆ ನನ್ನ ದೇವರು ಎಂದು ಹೇಳ್ತೀವಿ. ಎಷ್ಟೋ ಸಲ ದೇವಾ ನಿನ್ನ ನಾನಾ ರೀತಿಯ ರೋಗಗಳನ್ನು ವಾಸಿ ಮಾಡುವ ದೇವರಾಗಿದೆಯಾ ಅಂತ ಹೇಳ್ತೀವಿ. ಎಷ್ಟೋ ಸಲ ನಾವು ದೇವರ ವಾಕ್ಯ ಹಿಡಿದು ನಾವು ಸುಮಾರು ಸಲ ಆ ವಾಕ್ಯನ ನಾವು ಬಾಯಿನಿಂದ ಎಷ್ಟೋ ಸಲ ಮೆಡಿಟೇಟ್ ಮಾಡ್ತೀವಿ, ಘೋಷಣೆ ಮಾಡ್ತೀವಿ, ಆ ವಾಕ್ಯನ ಪುನಃ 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 ಬಳಸ್ತೀವಿ. ಆದರೂ ಈಗ ನೋಡ್ರಿ, ಯಾವುದೇ ಒಂದು ಸಣ್ಣ ಸಣ್ಣ ಪ್ರಾರ್ಥನೆ ನಮ್ಮದು, ನಮ್ಮ ಪರ್ಸ್ನಲ್ ಆಗಿ, ಅದು ನಮ್ಮ ಫೈನಾನ್ಸ್ ಬಗ್ಗೆ ಇರ್ಬೋದು, ನಮ್ಮ ಹೆಲ್ತ್ ಬಗ್ಗೆ ಇರ್ಬೋದು, ಅಥವಾ ನಮ್ಮ ಜಾಬ್ ಪ್ಲೇಸ್ನಲ್ಲಿ ಇರ್ಬೋದು, ಅಥವಾ ನಮ್ದು ಯಾವುದೇ ನಮ್ಮ ಪರಿಸ್ಥಿತಿ, ನಮ್ಮ ಪರ್ಸ್ನಲ್, ಅದು ನಮಗೆ ಪರ್ಸ್ನಲ್ ಬಿಟ್ಟಿದ್ದು, ಯಾವ ಸ್ಟೇಜ್ನಲ್ಲಿ ಎಂಥ ಒಂದು ನಾವು ಸ್ಟೇಜ್ನಲ್ಲಿ ಪ್ರಾಬ್ಲಮನ್ನು ಫೇಸ್ ಮಾಡ್ತಿದ್ದೀವೋ ಅದನ್ನು ಹಿಡ್ಕೊಂಡು ನಾವು ಯಾವಾಗ ಪ್ರಾರ್ಥನೆ ಮಾಡ್ತೀವಿ, ಪ್ರಾರ್ಥನೆ ಮಾಡೋಕ್ಕೆ ಬಿಡ್ತೀವಿ ಅಂದರೆ ದೇವ್ರ ಹತ್ರ ನಿಂತು ಆರಾಧನೆ ಮಾಡ್ತೀವಿ, ಸ್ತುತಿ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಆದ ತಕ್ಷಣ ಯೇಸಪ್ಪ ನಿನಗೆ ಸ್ತೋತ್ರ ಸ್ವಾಮಿ, ನನ್ನ ಪ್ರಾರ್ಥನೆ ಯೇಸುವಿನ ಮುದ್ದು ನಾಮದಲ್ಲಿ ನಾನು ಹೇಳ್ತಾರೆ. ಸೈತಾನ ಏನು ಮಾಡ್ತಾನಂತ ನಿಮ್ಮ ಬಾಗಿಲಲ್ಲಿ ಕಾಯ್ತಾ ನಿಂದಿರ್ತದಂತ್ರಿ. ಯಾಕೆ ಅಂದರೆ ಇವ್ರು ಪ್ರಾರ್ಥನೆ ಮಾಡಿ ದೇವ್ರ ಸನ್ನಿಧಿ ಹೋಗಿ ದೇವ್ರ ಜೊತೆ ಒಳ್ಳೆ ಸಮಯ ಕಳೆದು ಬಂದ ನಂತರ ಇವರನ್ನು ನಾನು ಹೆಂಗೆ ಕಲಕಲಿ, ಇವರನ್ನು ನಾನು ಹೆಂಗೆ ಅಶುದ್ಧ ಮಾಡಲಿ, ಇವರಲ್ಲಿ ನಾನು ಯಾವ ರೀತಿ ಒಂದು ನೆಗೆಟಿವ್ ವಿಚಾರ ಹಾಕಲಿ, ಅದರ್ಲಿಂದ ನನಗೆ ಇವ್ರ ಮನೇಲಿ ಸೇರ್ಲಿಕ್ಕೆ ಜಾಗ ಸಿಗ್ತದ ಅಂತ ಅವ್ನ ಬಾಗ್ಲ ಹತ್ರನೇ ಕಾಯ್ತಾ ಕೂತಿರ್ತಾನಂತ್ರಿ. ನೀವು ಒಂದು ವೇಳೆ ಹಾಲೆಲೂಯ ಪ್ರಾರ್ಥನೆ ಮುಗಿದ ತಕ್ಷಣ ಅಥವಾ ನಿಮ್ಮ ಜೀವಿತದ ದಿನನಿತ್ಯದ ಒಂದು ಜೀವನದಲ್ಲಿ ಯಾವುದೇ ಒಂದು ಕ್ಷಣಕ್ಕಾದರೂ ಎಲ್ಲೋ ಒಂದು ಕಡೆ ಆದರೂ ಯಾವುದೋ ಒಂದು ವಿಚಾರದಲ್ಲಿ ತಪ್ಪು ಉದಯ ಆದರೆ, ಒಂದು ಸಲ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಿನಲ್ಲಿ ಒಂದೇ ಒಂದು ಸಲ ಕಹಿತನ, what you call like, ಒಂದು ಸಲ ಆದರೂ ದೇವ್ರೆ ನಾನು ಇಷ್ಟು ವರ್ಷಲಿಂದ ಪ್ರಾರ್ಥನೆ ಮಾಡ್ತಿದ್ದೀನಿ ಸ್ವಾಮಿ, ಆದರೆ ಯಾಕಪ್ಪ ನನ್ನ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇಲ್ಲ? ಹಾಲೆಲೂಯ. ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟು. ದೇವ್ರೆ ನಾನು ಇಷ್ಟು ಸಾರಿ ಪ್ರಾರ್ಥನೆ ಮಾಡಿದ್ರು ಇನ್ನೂ ಯಾಕಪ್ಪ ನನ್ನ ಜೀವನದಲ್ಲಿ ಆ ಮಿರಾಕಲ್ ಆಗ್ತಾ ಇಲ್ಲ ಅಂತಂದು ಒಂದು ಸಲ ನಿಮ್ಮ ಒಳಗೆ ಆ ವಿಚಾರ ಏನಾದರೂ ಸೈತಾನ ಹಾಕ್ತನಂದ್ರೆ, ನೀವು ಹಿಂದೆ ಏನು ಪ್ರಾರ್ಥನೆ ಮಾಡಿದ್ರೋ ಆ ಪ್ರಾರ್ಥನೆ ಮತ್ತೆ ಮೈನಸ್ನಲ್ಲಿ ಹೋಗ್ಬಿಡ್ತಾರೆ. ಹಾಲೆಲೂಯ. ಅದಕ್ಕೆ ಪ್ರಾರ್ಥನೆ ಮಾಡೋಕ್ಕಿಂತ ಮುಂಚೆ, ಪ್ರಾರ್ಥನೆ ಆದ ನಂತರನೂ ನಮ್ಮ ಒಳಗಿರೋಂಥ ವಿಚಾರಗಳು ಏನೇನು ಅದಾವಂತ ಅದ್ರ ಬಗ್ಗೆ ನಾವು ಸೈಂಟಿಫಿಕ್ ಮಾಡೋದು ವೆರಿ ಇಂಪಾರ್ಟೆಂಟು. ದೇವ್ರ ಹತ್ರ ಕೇಳ್ರಿ, ಆ ಶುದ್ಧೀಕರಣ ಮಾಡಿಕೊಡ್ರಿ. ದೇವ್ರೇ ನಮ್ಮ ಬಾಯನ್ನು, ನಮ್ಮ ಕಣ್ಣನ್ನು, ನಮ್ಮ ಕಿವಿಗಳನ್ನು, ನಮ್ಮ ಮನಸ್ಸನ್ನು, ನಮ್ಮ ಆತ್ಮನ, ನಮ್ಮ ಕಲ್ಪನೆಗಳನ್ನು ಶುದ್ಧೀಕರಣ ಮಾಡಿ ಆ ಸೈತಾನಿಗೆ ಯಾವುದೇ ಜಾಗ ಕೊಡ್ಲಾರ್ದಂಗೆ ನಮ್ಮ ಜ್ಞಾನವನ್ನು ಹೆಚ್ಚಿಸು. ಈಗ ನೋಡಿ, ಜ್ಞಾನ ಅಂದ ತಕ್ಷಣ ಮತ್ತೊಂದು ವಾಕ್ಯ ಓದ್ತೀನಿ ನಾನು. ಜ್ಞಾನೋಕ್ತಿ 3ನೇ ಅಧ್ಯಾಯ 16ನೇ ವಚನ ತುಂಬ ಸುಂದರವಾಗಿ ಹೇಳ್ತದೆ. ಇಲ್ಲ ಅವಳು ಏನ್ ಹೇಳ್ತೆ ಈ ವಾಕ್ಯ ಅಂದ್ರೆ, ಜ್ಞಾನವೆಂಬಾಕೆಯು ಬಲಗೈಯಲ್ಲಿ ದೀರ್ಘಾಯುಷ್ಯವು, ಎಡಗೈಯಲ್ಲಿ ಧನವು ಘನತೆಯೂ ಉಂಟು. ಅಂದ್ರೆ ಜ್ಞಾನವೆಂಬಾಕೆಯ ಬಲಗೈಯಲ್ಲಿ ಆಕೆ ಜ್ಞಾನ ಅಂಬಾಕಿ ಎಷ್ಟು ಗ್ರೇಟ್ ಅದಾಳಂದ್ರೆ, ಒಂದ್ ವೇಳೆ ಅವಳು ನಿಮ್ಗೆ ಏನಾರ ಸಿಕ್ಕಳು ಅಂತಂದ್ರೆ, ಹಾಲೆಲೂಯ, ಆ ಜ್ಞಾನ ಅಂಬಾಕೆ ಬಲಗೈಯಲ್ಲಿ ದೀರ್ಘಾಯುಷ್ಯ, ದೀರ್ಘಾಯುಷ್ಯ ಬಲಗೈ ವೆರಿ ಇಂಪಾರ್ಟೆಂಟ್. ಫಸ್ಟು ದೀರ್ಘಾಯುಷ್ಯ ಯಾಕೆ ಹೇಳಿದ ಅಂದ್ರೆ, ದೀರ್ಘಾಯುಷ್ಯ ಯಾರಿಗೆ ಬರ್ತದ್ರಿ? ಯಾರು ಹೆಲ್ತ್ನಲ್ಲಿ ಸ್ಟ್ರಾಂಗ್ ಅದಾರೋ ಅವರು ದೀರ್ಘಾಯುಷ್ಯನ ಹೊಂದಿರ್ತಾರೆ. ಹಾಲೆಲೂಯ. ಅದಂತೂ ನಿಮ್ಗೆಲ್ರಿಗೂ ಗೊತ್ತು. ಈಗಿನ ಟೈಮ್ನಲ್ಲಿ ಎಲ್ಲ ಕಡೆನೂ ಎಷ್ಟು ನ್ಯೂಟ್ರಿಷನ್ಸ್ ಸ್ಟ್ಯಾಂಡ್ ಆಗಿಬಿಟ್ಟಿದೆ. ಆದರೆ ನನ್ನ ಬೈಬಲು, ನಮ್ಮ ಬೈಬಲು ಸಾವಿರಾರು ವರ್ಷಗಳ ಕೆಳಗೆ ಬೈಬಲ್ನಲ್ಲಿ ಯೇಸು ಸ್ವಾಮಿ ನಾವು ಯಾವ ರೀತಿ ನ್ಯೂಟ್ರಿಷನ್ಸನ್ನು ಮೇಂಟೈನ್ ಮಾಡೋಕು, ನಮ್ಮ ಹೆಲ್ತನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕಂತಂದು ಸ್ಪಷ್ಟವಾಗಿ ಬರೆದಿದೈತಿ. ಅದಕ್ಕೆ ಪೌಲನು ಒಂದು ಕಡೆ ಏನು ಹೇಳ್ತಾನಂದ್ರೆ, ಎಕ್ಸಸೈಸ್ ನಾವು ಮಾಡ್ಬೇಕಂತ ಇವಾಗ ನ್ಯೂಟ್ರಿಷನ್ಸ್ ಕೋವಿಡ್ಲಿಂದ ಎದ್ದು ಬಂದದ್ರಿ. ಆದರೆ ಪೌಲನು ಒಂದು ಕಡೆ ಹೇಳ್ತಾನೆ, ಮೈ ಶರೀರ್ ಕೋ ಮಾರ್ತಾ ಹೂಂ, ಕೂಡ್ತಾ ಹೂಂ ಅವ್ರ ಅಪ್ನೆ ವಶ ಮೇ ಕರ್ತಾ ಹೂಂ. ಹಾಲೆಲೂಯ. ಅದ್ರ ಅರ್ಥ ಏನು ಗೊತ್ತಾ? ಈ ಶರೀರದ ಮೇಲೆ ನಮ್ಗೆ ಅಧಿಕಾರ ತಗೊಳಿಕ್ ಬರ್ಬೇಕ್ರಿ. ಹಾಲೆಲೂಯ. ಸಿಕ್ ಸಿಕ್ಕಾಗ ಬೆಳಿಲಿಕ್ಕೆ ಕೊಡಬಾರ್ದು, ಸಿಕ್ ಸಿಕ್ಕಾಗೆ ಬಾಯಿ ರುಚಿ ನೋಡ್ಲಿಕ್ಕೆ ಅದಕ್ಕೆ ಶರೀರಕ್ಕೆ ಅವಕಾಶ ಕೊಡಬೇಡ, ಅದ್ರ ಮೇಲೆ ನಿಮ್ಗೆ ಅಧಿಕಾರ ಬೇಕು. That is secondary. ಮತ್ತೆ ಇದು ನಾವು ಟಾಪಿಕ್ಲಿಂದ ಸೈಡ್ ಆದಂಗೆ ಆಗ್ತದೆ, ಅದು ಆನಂತರ ಮತ್ತೊಂದು ಟಾಪಿಕ್ನಲ್ಲಿ ಡಿಸ್ಕಸ್ ಮಾಡೋಣ. ಅಂದರೆ ಇಲ್ಲಿ ಜ್ಞಾನವೆಂಬಾಕೆಯ ಬಲಗೈಯಲ್ಲಿ ದೀರ್ಘಾಯುಷ್ಯ. ದೀರ್ಘಾಯುಷ್ಯ ಅಂದರೆ ಅದು ಬರಬೇಕಂದ್ರೆ ಫಸ್ಟು ನಮಗೆ ಹೆಲ್ತ್, ಒಳ್ಳೆ ಹೆಲ್ತ್ ಬರಬೇಕು. ನೋಡಿ, ಒಂದು ಒಳ್ಳೆ ಮನಸ್ಸು, ಒಂದು ಪಾಸಿಟಿವ್ ವಿಚಾರ ಯಾರಲ್ಲಿ ಇರ್ತದೆ ಗೊತ್ತಾ? ಯಾರು ಹೆಲ್ದಿಯಾಗಿರ್ತಾರೋ ಅವರಲ್ಲಿ ಮಾತ್ರ. ಇವತ್ತು ಸೈನ್ಸು ಹೇಳ್ತದೆ ಏನಂದರೆ, ಒಂದು ಪಾಸಿಟಿವ್ ಥಿಂಕಿಂಗು ಒಂದು ಗುಡ್ ಹೆಲ್ತಲ್ಲಿ ಮಾತ್ರ ಸಾಧ್ಯ ಅಂತ ಹೇಳ್ತದೆ. ಹಾಲೆಲೂಯ. ರಖಮ ಹಂದರೋಬ ಶಖ್ಯತನ ಹಂದರವ. ಅದೇ ಆ ಜ್ಞಾನವೆಂಬಾಕೆ ಬಲಗೈಲಿ ದೀರ್ಘಾಯುಷ್ಯ ಯಾವ ರೀತಿ ಇರ್ತೋ ಅದೇ ರೀತಿ ಎಡಗೈಯಲ್ಲಿ ಧನವು. ಇವತ್ತು ನೋಡಿ, ನಮ್ಮಲ್ಲಿ ಎಷ್ಟು ಜನರು, ಹಾಲೆಲೂಯ, ನಾವು ಎಷ್ಟು ಜನರು ಫೈನಾನ್ಸ್ ಪ್ರಾಬ್ಲಮ್ನಲ್ಲಿ ಇದ್ದೀವಿ. ಫೈನಾನ್ಷಿಯಲಿ ಸಾಕಷ್ಟು ಜನರು ಪ್ರಾಬ್ಲಮ್ ಫೇಸ್. ಈ ಒಂದು ಆಸ್ the Bible declares, ಎಲ್ಲವೂ ನಿಮಗಾಗಿ ಸೃಷ್ಟಿ ಮಾಡಿದ್ದಾನೆ ದೇವ್ರೆ, ಅದನ್ನು ಉಂಡು ಕುಡಿ ವಶ ಮಾಡ್ಕೊಳ್ರಿ ಅಂತ ಹೇಳಿದಾಗ್ಲೂ ಸಹ ನಾವೆಷ್ಟೋ ಸಾಲದಲ್ಲಿ ಇದ್ದೀವಿ. ನಾವೆಷ್ಟೋ ರೀತಿಯಾಗಿ ಫೈನಾನ್ಸ್ನಲ್ಲಿ ದುಡಿಲಿಕ್ಕೆ ಸಾಮರ್ಥ್ಯ ಇದೆ, ಆದರೆ ಜ್ಞಾನ ಇಲ್ಲ. ಯಾವ ರೀತಿ ನಾವನ್ನ ಅದು ಒಂದು ನಮ್ಮ ಒಳಪಡಿಸ್ಬೇಕು ಅಂದರೆ ಆ ಒಂದು ಫೈನಾನ್ಸನ್ನು ನಮ್ಮ ಒಳಗೆ ಅದ್ರ ಮೇಲೆ ಅಥಾರಿಟಿ ಹೆಂಗೆ ತೊಗೊಳ್ಬೇಕು ಅನ್ನೋ ಜ್ಞಾನ ನಮಗಿಲ್ಲ. ಅದು ಯಾಕಂದರೆ ವಾಕ್ಯ ಸ್ಪಷ್ಟವಾಗಿ ಒಂದು ಕಡೆ ಬೈಬಲ್ ಹೇಳ್ತಿ, ಮೇರಿ ಪ್ರಜಾ ಅಜ್ಞಾನತಕ್ಕೆ ಕಾರಣ ನಾಶ ಹೋ ರಹಿ ಅಂತ ವಾಕ್ಯ ಹೇಳ್ತದ. ಅದಕ್ಕಾಗಿ ನಾನು ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಯಾವಾಗ ನೀವು ಪ್ರಾರ್ಥನೆ ಒಳಗೆ ಹೋಗೋಕ್ಕಿಂತ ಮೊದಲು ಫಸ್ಟ್ ನೀವು ಕೇಳಬೇಕಾದ ದೇವ್ರ ಹತ್ರ, ದೇವ್ರೇ ನಿನ್ನ ಜ್ಞಾನದಿಂದ ತುಂಬು. ಯಾಕೆ ಸಲಮೋನನು ಅದೇ ಕೆಲಸ ಮಾಡಿದ್ನಿ, ಫಸ್ಟ್ ಅವನು ಜ್ಞಾನ ಕೇಳಿದ್ನಿ. ಅವನ ಜ್ಞಾನ ಯಾವಾಗ ಕೇಳಿದ್ನು ಅದ್ರ ಜೊತೆ ಸಮೃದ್ಧವಾಗಿ ಎಲ್ಲವನ್ನು ಹೊಂದ್ಕೊಳ್ತಾ ಬಂದನು ಅವನು. ಹಾಲೆಲೂಯ. ಯಾವಾಗ ನಿಮಗೆ ದೀರ್ಘಾಯುಷ್ಯ ಬರ್ತದ, ಅಂದರೆ ಒಳ್ಳೆ ಗುಡ್ ಹೆಲ್ತ್ ಬರ್ತದ, ಅವಾಗ ನಿಮಗೇನು ಧನನೂ ಬರ್ತದ. ಹಾಲೆಲೂಯ. ಅಂದರೆ ಆ ದುಡ್ಡು ಗಳಿಸೋ ಒಂದು ಹೊಸ ಹೊಸ ಐಡಿಯಾನು ಬರ್ತಾವ್ರಿ. ಹಾಲೆಲೂಯ. ಯಾವಾಗ ನಿಮಗೆ ಗುಡ್ ಹೆಲ್ತ್ ಬರ್ತದ, ಯಾವಾಗ ನಿಮಗೆ ಫೈನಾನ್ಸ್ ಅಬಂಡೆನ್ಸ್ ಬರ್ತದ, ಅವಾಗ ನಿಮಗೆ ಘನತೆಯೂ ಬರ್ಲಕ್ಕೆ ಸಾಧ್ಯ ಆಗ್ತದ. ಹಾಲೆಲೂಯ. ಘನತೆ ಗೌರವ ಯಾವಾಗ ಬರ್ತದ್ರಿ? ಯಾವಾಗ ನೀವು ಒಂದು ಸ್ಟೇಜ್ನಲ್ಲಿ ಬಂದಿರ್ತೀರೋ. ಇವೆಲ್ಲದಕ್ಕೆ ಕಾರಣ ಏನು ಗೊತ್ತು? ಮತ್ತೆ ಜ್ಞಾನೋಕ್ತಿ 23:7, 23:7 ಏನು ಹೇಳ್ತದ? ಅವನು ತನ್ನ ಒಳಗಿನ ಆಲೋಚನೆಯಂತೆ ಇದ್ದಾನೆ. ನೋಡ್ರಿ, ಇದು ಈಗ ನೋಡ್ರಿ, ಈ ಎರಡು ವಾಕ್ಯಕ್ಕೆ ಕಾಂಬಿನೇಷನ್ ಮಾಡಿ ನೋಡ್ರಿ. ನಿಮ್ಮ ಒಳಗೆ ಯಾವ ರೀತಿ ಮುಂಜಾನೆ ಸಾಯಂಕಾಲದ ಒಂದು ನೀವು ಪರ್ಸನಲ್ ಆಗಿ ಒಂದು ನೋಟ್ಬುಕ್ ಮಾಡ್ರಿ.
ಹಾಲೆಲೂಯ. ಯಾವ ರೀತಿ ಅಂದರೆ, ನೀವು ಮಾರ್ನಿಂಗ್ಲಿಂದ ಸಾಯಂಕಾಲವರೆಗೆ ಎಷ್ಟು ರೀತಿಯ ವಿಚಾರಗಳು ನಿಮ್ಮ ಒಳಗೆ ಬಂದು, ಅದನ್ನ ನೀವು ಬೇರೆ ರೀತಿ ತೋರಿಸ್ಬೇಕಾಗಿಲ್ಲ. ಒಂದು ಪೇಜ್ ಇಡ್ರಿ, ಜಸ್ಟ್ ಒಂದು ಸಲ ಮೈಂಡ್ನ ಬಂದ ತಕ್ಷಣ ಅದನ್ನ ನೋಟ್ ಡೌನ್ ಮಾಡಿರಿ. ಸೆಕೆಂಡ್ ಬಂತ ಅರೆ ಥರ್ಡ್, ಹಾಂ, ನಾಚಿಸ್ಕೊಳ್ಬೇಡ್ರಿ. ಅದು ನಿಮ್ಗೆ ನೀವು ನಿಮ್ಮನ್ನು ನೀವು ಶುದ್ಧೀಕರಣಕ್ಕಾಗಿ ಆ ಡೈರಿ ಮೇಂಟೈನ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ ನಾನು. ಯಾವಾಗ ನೀವು ಈ ರೀತಿ ರೂಢಿ ಇಟ್ಕೊಂಡ್ರು ಅವಾಗ ನಿಮ್ಮ ಒಳಗೆ ಬರ್ತಾ ಇರೋಂಥ ಆ ನೆಗೆಟಿವ್ ಥಿಂಕಿಂಗ್ ಏನಾಯ್ತು ಗೊತ್ತಾ, ನಿಮಗೆ ರಿಯಲೈಸ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ. ಅಂದರೆ ಅರೆ ದೇವ್ರಿ, ನಾನು ಇಷ್ಟು ಸಲ ನಾನು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀನ, ನಾನು ಇಷ್ಟು ಸಲ ದೇವ್ರಿಗೆ ವಿರೋಧವಾಗಿ ವಿಚಾರ ಮಾಡ್ತೀನ. ಹಾಲಲ್ಲೂಯ. ರಖಮ ಹಂದರವ ರೆಸಿಕೋತನ ಹಂದರ ರೆವಿಶಂತನ ಹಂದರ. ಯಾವಾಗ ನೀವು ಈ ರೀತಿಯಾಗಿ ನಿಮ್ಮನ್ನು ನೀವು ಶುದ್ಧೀಕರಣ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತಿರೋ, ಯಾವಾಗ ನೀವು ಈ ರೀತಿಯಾಗಿ ವಾಕ್ಯದಂತೆ ನಿಮ್ಮನ್ನು ನೀವು ಬದಲಾವಣೆ ಮಾಡಿಸ್ಕೊಳ್ಳಿ ಅಂದರೆ, ಬದಲಾವಣೆ ಬೇಕಾಗಿದ್ದು ನಮಗ, ನಮ್ಮ ಒಳಗ. ನಾವು ಯಾವಾಗ ನಮ್ಮನ್ನು ನಮ್ಮ ಒಳಗ ವಾಕ್ಯದಂತೆ ನಾವು ನಮ್ಮನ್ನು ಬದಲಾಯಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀವೋ, ಆವಾಗ ಆ ದೇವರ ಆತ್ಮ ನಿಮ್ಮ ಒಳಗೆ ಕೆಲಸ ಮಾಡ್ತಾನ್ರಿ. ಹಾಲೆಲೂಯ. ಒಂದು ವೇಳೆ ನೀವು ಎಲ್ಲಿವರೆಗೂ ನಿಮ್ಮನ್ನು ನೀವು ಪ್ರಾರ್ಥನೆ ಮಾಡ್ರಿ, ಘೋಷಣೆ ಮಾಡ್ರಿ, ದಿನ 4-4 ತಾಸು ವಾಕ್ಯಗಳು ಓದ್ರಿ, ಆದರೂ ಮತ್ತೆ ಎಲ್ಲೋ ಒಂದು ಕಡೆ ಯಾವುದೋ ಮೂಲೆಯಾಗ ನಿಮ್ಮ ಒಳಗೆ ಒಂದು ಯಾವುದೋ ಒಂದು ವಿಚಾರ, ಒಂದು ಕಹಿತನ, ಒಂದು ಕಡವಾಹಟ ನಿಮ್ಮ ಒಳಗೆ ಉಳಿತದಾದರೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗ್ಲಿಕ್ಕೆ ಮತ್ತೆ ನೀವು ಮೈನಸ್ನಲ್ಲಿ ಬಂದಿರ್ತೀರ, ಮತ್ತೆ ಅದೇ ಪ್ರೋಸೆಸ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಇವತ್ತಿನ ಈ ವಾಕ್ಯದ ಮೂಲಕ, ಇವತ್ತಿನ ಈ ಆತ್ಮಿಕ ಭೋಜನದ ಮೂಲಕ ನಾನು ನಿಮಗೆ ಏನು ಹೇಳಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂದರೆ, ದಯವಿಟ್ಟು ಹಾಲೆಲೂಯ, ನಿಮ್ಮನ್ನು ಒಂದು ಸಲ ಒಳಗಿಂದ ಬದಲಾವಣೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ. ದೇವಾ, ನೀನು ಜ್ಞಾನದಿಂದ ತುಂಬು, ನೀನು ವಾಕ್ಯದಂತೆ ನಾನು ಬದಲಾಗಬೇಕು ಸ್ವಾಮಿ. ನಾನು ಹಾಲೆಲೂಯ ಏನು ಹೇಳ್ತಿಲ್ಲ ವಾಕ್ಯದಲ್ಲಿ, ಹಾಲೆಲೂಯ, ನನ್ನ ಒಳಗಿನ ಯೋಚನೆಯಂತೆ ನಾನು ಆಗಬೇಕು. ಅಂದರೆ ನನ್ನ ಒಳಗೆ ಯೋಚನೆ ಏನಿರಬೇಕು? ವಾಕ್ಯ ಇರಬೇಕು. ಆ ವಾಕ್ಯದಂತೆ ನಾನು ಬದಲಾವಣೆ ಆಗಬೇಕಂತ ದೇವ್ರ ಹತ್ರ ಕೇಳ್ರಿ. ಆವಾಗ ನಿಮ್ಮ ಜೀವನ ಬದಲಾಗದೇ ಇದ್ದರೆ test it. Hallelujah, try it. ಒಂದು ಸಲ, ಒಂದು ಸಲ ಆ ವಿಶ್ವಾಸದ ಹೆಜ್ಜೆ ಇಟ್ಟು ಆ ದೇವ್ರ ವಾಕ್ಯ ಹೆಂಗೆ ಪ್ರಾಕ್ಟಿಕಲ್ ಆಗಿ ಬಳಸಬೇಕಂತ ತಿಳ್ಕೊಳ್ರಿ ಅಂತ ಇವತ್ತಿನ ಈ ಮೆಸೇಜ್ ನಾನು ನಿಮ್ಗೆ ಕೊಡ್ತೀನಿ. ದಯವಿಟ್ಟು ಈ ವಾಕ್ಯದ ಮೂಲಕವಾಗಿ ನೀನು ಆಶೀರ್ವಾದ ಹೊಂದುವುದೇ ಆದರೆ ಈ ವಾಕ್ಯವನ್ನು ಇನ್ನೂ ನಾಲ್ಕು ಜನರ ಜೊತೆ ಹಂಚ್ರಿ. ನೀವಷ್ಟೇ ಅಲ್ಲ, ನಿಮ್ಮ ಜೊತೆ ಇದ್ದರೂ ಸಹ ಈ ವಾಕ್ಯವನ್ನು ತಿಳ್ಕೊಂಡು, ಹೌದು ಸ್ವಾಮಿ, ನೀನು ವಾಕ್ಯದಂತೆ ನಾವು ಜ್ಞಾನವನ್ನು ಹೊಂದ್ಕೊಳ್ಬೇಕು, ಆ ವಾಕ್ಯವೇ ನಮಗೆ ವಿಚಾರಗಳಾಗಬೇಕು, ಆ ವಾಕ್ಯವೇ ನಮಗೆ ಕಲ್ಪನೆಗಳಾಗಬೇಕು, ಆ ವಾಕ್ಯವೇ ನಮ್ಮ ಜೀವನದ ಸ್ಟೈಲ್ ಆಗಬೇಕು, ನಮ್ಮ ಲೈಫ್ ಸ್ಟೈಲ್ ಆಗಬೇಕಂತ ಜನರು ತಿಳ್ಕೊಳ್ಳಿಕ್ಕೆ ಇದು ಒಂದು ಮೀಡಿಯಾ ನಿಮಗೆ ಸಹಾಯ ಮಾಡಲಿ. ಯೇಸುವಿನ ನಾಮದಲ್ಲಿ ಆಶೀರ್ವಾದ ಹೊಂದ್ಕೊಡ್ರಿ. ಆಮೇನ್. Praise the Lord.